ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಕ್ಷಯ ತೃತೀಯ ನೋಡಿ ಶುಂಠಿಯ ವಿಶೇಷವಾದಂತಹ ರೆಮಿಡಿಯನ್ನ ಹೇಳ್ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಮಾತೆ ಮಹಾಲಕ್ಷ್ಮಿಯ ವಿಶೇಷ ಕೃಪೆ ಮತ್ತು ಆಶೀರ್ವಾದ ಇರುವಂತಹ ಶುಂಠಿಯಿಂದ ಅಕ್ಷಯ ತೃತೀಯ ದಿನ ಈ ಒಂದು ವಿಶೇಷ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ ನೀವು ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಾಣಬಹುದು. ಅರ್ಧಕ್ಕೆ ನಿಂತ ಕೆಲಸಗಳು ಯಶಸ್ಸಾಗತ್ತೆ. ನೌಕರಿ ಯಾರು ಹುಡುಕಾಟ ನಡೆಸಿದ್ದೀರಿ, ನೌಕರಿ ಸಿಗುವಂತ ವ್ಯವಸ್ಥೆ ಆಗತ್ತೆ. ಸೈಟು ಮನೆ ಕೊಂಡುಕೊಳ್ಳುವಂತಹ ವ್ಯವಸ್ಥೆ, ದಾಂಪತ್ಯದಲ್ಲಿ ಹೊಂದಾಣಿಕೆ, ಮಕ್ಕಳು ಮಾತು ಕೇಳುತ್ತಾರೆ, ವಾಹನ ಕೊಳ್ಳುವುದು, ಒಂದ ಎರಡ ಎಲ್ಲ ರೀತಿಯ ನಿಮ್ಮ ವಿಷಯಗಳನ್ನ ಫುಲ್ಫಿಲ್ ಮಾಡುವಂತಹ ಅತಿ ಅಪರೂಪದ ಶಕ್ತಿ ಈ ಶುಂಠಿಗಿದೆ. ಇದನ್ನ ಒಂದೇ ಒಂದು ಸ್ಥಳದಲ್ಲಿ ಬಚ್ಚಿಡಬೇಕು. ಅದು ಯಾವತ್ತು? ಅಕ್ಷಯ ತೃತೀಯ ಹಬ್ಬದ ದಿನ. ಆ ರಹಸ್ಯ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಹೊಸ ವೀಕ್ಷಕರಾಗಿದ್ರೆ, ತಾವು ಹೊಸ ವೀಕ್ಷಕರಾಗಿದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ವಿಡಿಯೋ ಕೆಳಗಡೆ ಇರುವಂತಹ ಒಂದು ಸಬ್ಸ್ಕ್ರಿಪ್ಷನ್ ಬಟನ್ ಅನ್ನು ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಕೂಡ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷವಾದಂತಹ ವಿಡಿಯೋಗಳು live ಇರುತ್ತೆ, ಅದನ್ನ ಆ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಒಂದು ತುಂಡು ಶುಂಠಿ ಅಕ್ಷಯ ತೃತೀಯ ದಿನ ಈ ಚಿಕ್ಕ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನಕ್ಕೆ ಬದಲಾವಣೆ, ಅದೃಷ್ಟವನ್ನೇ ಬದಲಾಯಿಸುತ್ತೆ ಅನ್ನುವ ರಹಸ್ಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ. ನೋಡಿ, ಬೆಂಗಳೂರಿನ ಸಮೀಪ ಯಲಹಂಕದ ಹತ್ತಿರ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಎನ್ನುವ ದೇವಸ್ಥಾನ ಇದೆ. ಆ ಒಂದು ಊರಿನಲ್ಲಿ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ಶ್ರೀ ದಕ್ಷಿಣ ಕಾಳಿಕಾ ಅಮ್ಮನವರ ಪೀಠ ಇದೆ. ತುಂಬಾ ಶಕ್ತಿಶಾಲಿ ಟೆಂಪಲ್ ಅದು.
ಇಲ್ಲಿ ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳಿರ್ತಾರೆ. ಅವರ ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಯಾವ ಸಮಸ್ಯೆ ಇದ್ರೂ ಸರಿ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮತ್ತೊಂದು ಮಗದೊಂದು ಶತ್ರು ಕಾಟ ಏನೇ ಇರಲಿ, ಅಲ್ಲಿ ಹೋಗಿ ಒಂದ್ಸಲ ಅವ್ರನ್ನ ಕಾಣೋದಕ್ಕೆ ಮರಿಬೇಡಿ. ಅಮ್ಮನವರ ಆಶೀರ್ವಾದ ತಗೊಳ್ಳಿ. ಅವರ ಮಾರ್ಗದರ್ಶನದಲ್ಲಿ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹಿಂದೆ ಸರಿಸಿ ಅಭಿವೃದ್ಧಿಯನ್ನ ಕಾಣಬಹುದು. ನೋಡಿ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ. ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಹಾಗೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಕೂಡ ಇಲ್ಲಿ ಒಂದು ವಿಶೇಷ ಹೋಮ ಹವನ ನಡೆಯುತ್ತೆ. ಆ ಹೋಮ ಪ್ರತ್ಯಂಗಿರಿ ಹೋಮದಲ್ಲಿ ಭಾಗವಹಿಸಿದ್ರೆ ಶತ್ರುಕಾಟ ಶಾಶ್ವತವಾಗಿ ತೊಲಗುತ್ತೆ. ಹೋಗಬಾರ್ದಕ್ಕೆ ಮರಿಬೇಡಿ. ಹಾಗೆ ಇನ್ನು ಒಂದು ವೀಕ್ಷಕರೇ, ಬಲಮುರಿ ಬೇರು, ಸ್ವಾಮಿ ಕಡ್ಡಿ, ಲಕ್ಷ್ಮೀ ಆಕರ್ಷಣೆ ಬೇರು, ಶ್ರೀಫಲ, ದುಷ್ಟನಾಶಿನಿ ಸೊಪ್ಪು ಎಲ್ಲ ಕೂಡ ಈಗ ಲಭ್ಯ ಇದೆ, ಸ್ಟಾಕ್ ಬಂದಿದೆ. ಈ ನಂಬರಿಗೆ ತಾವು ವಾಟ್ಸಪ್ ಮೆಸೇಜ್ ಅನ್ನ ಮಾಡಬಹುದು. ಮಾಡಿಬಿಟ್ಟು ಆ ಸಾಮಗ್ರಿಗಳನ್ನ ನಿಮ್ಮ ಮನೆಗೆ ಕೊರಿಯರ್ ಮುಖಾಂತರ ತರಿಸ್ಕೋಬಹುದು. ಹೇಗೂ ಅಕ್ಷಯ ತೃತೀಯ ಹಬ್ಬ ಬರ್ತಾ ಇದೆ, ಶುಭ ಮುಹೂರ್ತ, ಶುಭ ಫಲದಲ್ಲಿ, ಶುಭ ಗಳಿಗೆಯಲ್ಲಿ ಈ ವಸ್ತುಗಳನ್ನ ಬುಕ್ ಮಾಡ್ಕೋಬಹುದು. ನೋಡಿ, ಈ ವಸ್ತುಗಳನ್ನ ಉಪಯೋಗಿಸೋದ್ರಿಂದ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಾಣ್ತೀರಿ. ಬಲಮುರಿ ಬೇರು ಇದು ಪ್ರಕೃತಿಯಿಂದ ನಿರ್ಮಿತವಾಗಿದ್ದು, ಇದನ್ನ ನಿಮ್ಮ ತಲೆಬಾಗಿಲ ಮೇಲೆ ಮೇನ್ ಡೋರ್ ಒಳಗಡೆ ಕಟ್ಟಿದ್ರೆ ಯಾವ ದುಷ್ಟಶಕ್ತಿಗಳು ಮನೆಗೆ ಬರೋದಿಲ್ಲ. ಹಾಗೆ ಲಕ್ಷ್ಮೀ ಆವಾಸ ಸ್ಥಾನ ಮನೆಯಲ್ಲಿ ಸ್ಥಿರವಾಗಿರುತ್ತೆ, ನೆಗೆಟಿವ್ ಎನರ್ಜಿ ಹೊಡೆದೋಡಿಸುತ್ತೆ. ಒಂದ ಎರಡ ಅಪಾರವಾದಂತ ಶಕ್ತಿ ಇದೆ. ಈಗಲೇ ಈ ಪದಾರ್ಥಗಳನ್ನ ಬುಕ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಆ ನಂಬರನ್ನ ತೋರಿಸ್ತೀನಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಇವ್ರನ್ನ ಸಂಪರ್ಕ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಒಂದು ವಿಷಯ ವಸ್ತುವನ್ನ ತಗೊಂಡ್ಬಂದಿದ್ದೀನಿ, ಹೇಳ್ತೀನಿ. ಅದೇನಪ್ಪಾ ಅಂದ್ರೆ, ನೋಡಬಹುದು ಈ ಒಂದು ತುಂಡು ಶುಂಠಿ. ಈ ಶುಂಠಿಯಿಂದ ಯಾವ ರೀತಿ ನಮ್ಮ ಜೀವನ ಪರಿವರ್ತನೆ ಮಾಡ್ಕೋಬಹುದು ಅಕ್ಷಯ ತೃತೀಯ ದಿನ ಅನ್ನೋ ರಹಸ್ಯವನ್ನು ಹೇಳ್ಕೊಡ್ತೀನಿ. ಯಾಕೆ ಶುಂಠಿಗೆ ಅಷ್ಟು ಮಹತ್ವ ಇದೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಆಮೇಲೆ ಈ ರೆಮಿಡಿ ಮಾಡಿದ್ರೆ ಇದರ ಮಹತ್ವ ಗೊತ್ತಾಗುತ್ತೆ, ಇದರ ಸಿಹಿಯನ್ನ ಕೂಡ ಅನುಭವಿಸ್ಬೋದು. ನೋಡಿ, ಶುಂಠಿ ಬಂದ್ಬಿಟ್ಟು ನೇರವಾಗಿ ಮಂಗಳ ಗ್ರಹದ ಜೊತೆಗೆ ಸಂಪರ್ಕ ಇದೆ. ಮಂಗಳ ಬೆಂಕಿ ಅಂತ ಗ್ರಹ, ಸುಬ್ರಹ್ಮಣ್ಯ ಸ್ವಾಮಿಯಿಂದ ಒಂದು ನಿಯಂತ್ರಿತವಾಗುವಂತಹ ಗ್ರಹ, ಷಣ್ಮುಖ ಸ್ವಾಮಿಯ ನೇರ ಅಧೀನದಲ್ಲಿರುವಂತಹ ಗ್ರಹ. ಹಾಗೆ ಈ ಶುಂಠಿ ಏನಿದೆ, ಕ್ಷಾರ ಗುಣ, ಖಾರದ ಗುಣ ಶುಂಠಿ. ಹಾಗಾಗಿ ಈ ಶುಂಠಿಗೆ ಒಂದು ಇಮ್ಯುನಿಟಿಯನ್ನ ಬೂಸ್ಟ್ ಮಾಡುವ ಶಕ್ತಿ ಇರುತ್ತೆ. ಆಹಾರ ಪದಾರ್ಥದಲ್ಲಿ ತಗೊಂಡಾಗ ಆಯುರ್ವೇದದ ಪ್ರಕಾರ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಹಾರ ಪದಾರ್ಥದಲ್ಲಿ ಯಾವ ರೀತಿ ಇದರ ಗುಣ ಇದೆ ಅನ್ನೋದನ್ನ ವಿಶ್ಲೇಷಣೆ ಮಾಡಿದ್ರೆ ಮತ್ತೆ ಗಂಟೆಗಟ್ಟಲೆ ಸಮಯ ಬೇಕಾಗುತ್ತೆ. ಹಾಗಾಗಿ ಆಸ್ಟ್ರಾಲಜಿಕಲಿ ನೋಡೋದಾಗ್ಲಿ, ಇದು ಯಾರ ಜಾತಕದಲ್ಲಿ ಮಂಗಳ ಗ್ರಹ ವೀಕ್ ಇರುತ್ತೆ, ಮಂಗಳ ದೋಷಾದಿಗಳಿರುತ್ತೆ, ಅವುಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರೆ ಏನಾಗತ್ತೆ ಅಂದ್ರೆ, ಮಂಗಳ ವೀಕ್ ಇದ್ದಾಗ ಎನರ್ಜಿ ಲೋ ಅನ್ಸ್ತಾ ಇರುತ್ತೆ, ಸುಸ್ತು ಸುಸ್ತು, ಯಾಕೋ ಕೆಲಸ ಮಾಡೋದಕ್ಕೆ ಬೇಜಾರು, ಇವತ್ತಿನ ಕೆಲಸ ನಾಳೆ ಮಾಡೋಣ, ಈ ರೀತಿಯಾದಂತಹ ಒಂದು ಲೋ ಎನರ್ಜಿ ಇರುತ್ತೆ. ಲ್ಯಾಕ್ ಆಫ್ ಕಾನ್ಫಿಡೆನ್ಸ್, ನಮಗೆ ಕಾನ್ಫಿಡೆನ್ಸೇ ಇರಲ್ಲ, ತುಂಬಾ ಲೋ ಕಾನ್ಫಿಡೆನ್ಸ್ ಇರುತ್ತೆ. ಹಾಗೆ ಸಿಟ್ಟು, ಇಮ್ಮಿಡಿಯೇಟ್ಲಿ ಸಿಟ್ಟು ಬರ್ತಾ ಇರುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ಇದು ರಾಮಬಾಣದಂತಹ ಒಂದು ಆಸ್ಟ್ರಾಲಜಿ ಆಂಗಲ್ ಅಲ್ಲಿ ಉಪಯೋಗ ಮಾಡಬಹುದು. ಇನ್ನ ಒಂದು ಅಗ್ನಿ ತತ್ವ ಹೆಚ್ಚಿಸುತ್ತೆ ನಮಗೆ. ಯಾವ ರೀತಿ ಹೆಚ್ಚು ಮಾಡುತ್ತೆ ಅಂತಂದ್ರೆ ನೋಡಿ, ಇದನ್ನ ಯೂಸ್ ಮಾಡೋದ್ರಿಂದ ಡೈಜೆಷನ್ ಜಾಸ್ತಿ ಆಗುತ್ತೆ ಆಹಾರದಲ್ಲಿ. ಅದೇ ರೀತಿ will power ಕೂಡ ಜಾಸ್ತಿ ಆಗುತ್ತೆ ಆಧ್ಯಾತ್ಮದಲ್ಲಿ ನೋಡ್ಲಿಕ್ಕಾಗಿ. ಒಂದು ಇಚ್ಛಾಶಕ್ತಿ, ಮಾಡೇ ಬಿಡೋಣ ಕೆಲಸ, ಒಳ್ಳೆ ಕೆಲಸ, ಜೀವನದಲ್ಲಿ ಪ್ರಗತಿ ಆಗೋಣ, ಅಭಿವೃದ್ಧಿ ಆಗೋಣ ಅನ್ನುವ ಒಂದು ಹಠ ಹುಮ್ಮಸ್ಸು ಬರುತ್ತೆ. ಅದೇ ರೀತಿ ನೆಗೆಟಿವ್ ಎನರ್ಜಿಯಿಂದ ಪ್ರೊಟೆಕ್ಷನ್ ಕೊಡುತ್ತೆ, ಬಹಳ ಇಂಪಾರ್ಟೆಂಟ್ ನೋಡಿ ವೀಕ್ಷಕರೇ. ರಾಹುಕೇತು ದೋಷವನ್ನ ಹೋಗ್ಲಾಡ್ಸುತ್ತೆ. ಅದೇ ರೀತಿ ಕಮ್ಯುನಿಕೇಶನ್ ಅನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸಂವಹನ, ನಮ್ಮ ನಮ್ಮ ಒಳಗಡೆ ವಿದ್ಯೆ ಇರುತ್ತೆ, ಕೌಶಲ್ಯ ಇರುತ್ತೆ, ಅದನ್ನ ಬೇರೆಯವ್ರ ಮುಂದೆ ಹೇಳ್ಕೊಂಡಾಗ, ನಮ್ಮ ನೋವನ್ನ ತೋಡ್ಕೊಂಡಾಗ, ದುಃಖ ಹಂಚ್ಕೊಂಡಾಗ, ಅಥವಾ ನಮ್ಮ ಮನಸ್ಸಿನಲ್ಲಿರುವುದನ್ನ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದಾಗ ತಾನೇ ಗೊತ್ತಾಗುತ್ತೆ ನಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅಂತ. ನಾವು ಮನಸ್ಸಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಕಮ್ಯುನಿಕೇಶನ್ನೇ ಸರಿ ಇಲ್ಲ ಅಂದ್ರೆ ತಗೊಂಡು ಏನ್ ಮಾಡ್ಬೇಕು, ಯಾವ ಕೆಲಸನೂ ಆಗಲ್ಲ. ಇದು ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡುತ್ತೆ. ವಿಶೇಷವಾಗಿ ಲಕ್ಷ್ಮೀ ಆಕರ್ಷಣೆಗೆ ಹೇಳಿ ಮಾಡಿಸಿದಂತ ವಸ್ತು. ನೀವೇನ್ ಮಾಡ್ಬೇಕು ಅಂದ್ರೆ, ಈ ಒಂದು ವಿಶೇಷವಾದಂತ ಅಕ್ಷಯ ತೃತೀಯ ದಿನ ನಿಮ್ಮ ಮನೆ ಮುಂದೆ ಫ್ಲವರ್ ಪಾಟ್ ಇರಬಹುದು ಅಥವಾ ಗಾರ್ಡನ್ ಇರಬಹುದು. ನಿಮ್ಮ ನಿಮ್ಮದು ಗ್ರೌಂಡ್ ಫ್ಲೋರ್ ಅಲ್ಲಿ ಮನೆ ಇತ್ತು ಅಂದ್ರೆ ಚಿಕ್ಕದಾಗಿ ತೋಟ ಮಾಡ್ಕೊಂಡಂತಹ ಕೈ ತೋಟ, ಹೂದೋಟ ವ್ಯವಸ್ಥೆ ಇದ್ರೆ ಅದ್ರಲ್ಲಿ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀವಿ, ಸಿಟಿಯಲ್ಲಿ ಇರ್ತೀವಿ ಅಂತಂದ್ರೆ ಫ್ಲವರ್ ಪಾಟ್, ಹೂಕುಂಡ ಅಂತೂ ಇಟ್ಟೇ ಇಟ್ಟಿರ್ತೀರ, ಅದ್ರಲ್ಲಿ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಈ ಒಂದು ginger ಶುಂಠಿ ಏನಿದೆ ಇದರ ಸಣ್ಣ ಸಣ್ಣ ತುಂಡುಗಳನ್ನ ತಗೊಳ್ಳಿ, ಅಥವಾ ಈ ಆಕಾರದ ತುಂಡುಗಳನ್ನ ತಗೋಬಹುದು. ಅದನ್ನ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ನೋಡಿ ಇಲ್ಲಿ ಪೆಂಟಗಾನ್ ಆಕಾರದ ಒಂದು ಶೇಪಲ್ಲಿ ಅದನ್ನ ಮಣ್ಣಿನಲ್ಲಿ ಹೂಳಬೇಕು ಮನೆ ಮುಂದೆ. ಈ ಲೈನ್ ಅನ್ನ ನೀವೇನ್ ಬರೆಯಕ್ ಹೋಗ್ಬೇಡಿ, ನಿಮಗೆ ಅರ್ಥ ಆಗ್ಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಶುಂಠಿಯನ್ನ ಹೂಳಿ ಮಣ್ಣಿನಲ್ಲಿ ಯಾರಿಗೂ ಕಾಣದಂತೆ. ಇಲ್ಲಿ ಒಂದು ಶುಂಠಿಯನ್ನ ಹೂಳಬೇಕು. ಈ ಈ ಸ್ಥಳದಲ್ಲಿ ಒಂದು ಶುಂಠಿ, ಈ ಸ್ಥಳದಲ್ಲಿ ಒಂದು ಶುಂಠಿ, ಮೇಲ್ಭಾಗದಲ್ಲಿ ಒಂದು ಶುಂಠಿ. ಟೋಟಲ್ ನಿಮಗೆ ಐದು ಶುಂಠಿಗಳು ಬೇಕಾಗತ್ತೆ. ಈ ಆಕಾರದ ಐದು ಶುಂಠಿಗಳು. ಅಕ್ಷಯ ತೃತೀಯ ದಿನನೇ ಹೂಳ್ಬೇಕು ಇದನ್ನ. ಆ ಹೂಳ್ಬಿಟ್ಟು ಮರ್ತು ಬಿಡ್ಬೇಕು, ಅದ್ರ ಬಗ್ಗೆ ತಿರುಗು ನೋಡಬಾರ್ದು. ಯಾಕೆ ಅಂದ್ರೆ ನಿಮ್ಮ ಮನೆಯ ಮುಂದೆ ಈ ರೀತಿಯಾಗಿ ಮಣ್ಣಿನಲ್ಲಿ ಈ ಆಕಾರದಲ್ಲೇ ಶುಂಠಿಯನ್ನ ಹೂಳೋದ್ರಿಂದ ಯಾವ ಕೆಟ್ಟ ಶಕ್ತಿ ನಿಮ್ಮ ಮನೆಗೆ ಎಂಟರ್ ಆಗುತ್ತೆ ಅದನ್ನ ಹಾಗೇ ಹೊಡೆದೋಡಿಸುತ್ತೆ. ಯಾರಾದ್ರೂ ಕೆಟ್ಟ ಕಣದೃಷ್ಟಿ ಮಾಡಿಸಿದ್ರೆ ಮಾಡಿಸಿದ್ರೆ ಮತ್ತೊಂದು ಮಗದೊಂದು ಎಲ್ಲ ಡಿಫ್ಯೂಸ್ ಮಾಡಿಬಿಡುತ್ತೆ, ಸುಟ್ಟು ಭಸ್ಮ ಮಾಡುತ್ತೆ. ನೋಡಿ, ಈ ಒಂದು ದೈವಿ ಆಕಾರ ನೋಡಿ, ಇಲ್ಲಿ ಪೆಂಟಗಾನ್ ಆಕಾರದಲ್ಲಿ ಶುಂಠಿ ಹೂಳ್ತಾ ಇದ್ದೀರಾ ಮನೆ ಮುಂದ್ಗಡೆ. ಇವು ಯಾರಿಗೂ ಕಾಣಬಾರ್ದು. ಈ ಆಕಾರದಲ್ಲಿ ಮಾಡಿಬಿಟ್ರೆ ಮನೆಗೆ ಕಾಲ ಕಾಲಕ್ಕೆ ಅಭಿವೃದ್ಧಿ. ಒಂದು ವರ್ಷ ಇದರ ಶಕ್ತಿ ಇರುತ್ತೆ. ಮತ್ತೆ ಮುಂದಿನ ವರ್ಷ ಅಕ್ಷಯ ತೃತೀಗೆ ಹಳೆಯ ಶುಂಠಿಗಳನ್ನ ತೆಗೆದು ಮರದ ಕೆಳಗಡೆ ವಿಸರ್ಜನೆ ಮಾಡಿ ಮತ್ತೆ ಹೊಸ ಶುಂಠಿಯನ್ನ ಹೂಳ್ಬೇಕು. ಒಂದು ವರ್ಷ ಇರುತ್ತೆ ಇದಕ್ಕೆ ಶಕ್ತಿ. ಹಾಗಾಗಿ ಈ ನೋಡಿ, ಎಲ್ಲಾ ತತ್ವಗಳು ನಮಗೆ ಬೇಕಾದಂತಹ ಒಂದು ಪಾಸಿಟಿವ್ ಎನರ್ಜಿಯನ್ನ ಮನೆಗೆ ಕಳಿಸತ್ತೆ, ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಕಳಿಸುತ್ತೆ, ಹೊರಗಡೆಯಿಂದಂತ ಹೊರಗಡೆಯಿಂದ ಬರುವಂತಹ ನೆಗೆಟಿವ್ ಎನರ್ಜಿಯನ್ನ ಸ್ಟಾಪ್ ಮಾಡುತ್ತೆ. ಮನೆಯ ಸದಸ್ಯರಿಗೆ ಏನಾದ್ರೂ ತೊಂದರೆ ಆದ್ರೆ ಅವರು ಹೊರಗಡೆಯಿಂದ ಬಂದಾಗ ಮನೆ ಹೊರಗಡೆ ಶುಂಠಿಯನ್ನ ಮಣ್ಣಲ್ಲಿ ಹೂಳೋದ್ರಿಂದ ಅವರ ಮೈಯಲ್ಲಿರುವಂತಹ ನೆಗೆಟಿವ್ ಅವರ ಎನರ್ಜಿಯನ್ನ ಅದು ಎಳ್ಕೊಂಡು ನಿಮ್ಮನ್ನ ಪಾಸಿಟಿವ್ ಆಗಿ ಎನರ್ಜಿ ತುಂಬಿ ಮನೆ ಒಳಗಡೆ ಕಳಿಸುತ್ತೆ. ಅಂತಹ ಒಂದು ಶಕ್ತಿಶಾಲಿ. ಇದಕ್ಕಿಂತ ಹೆಚ್ಚಿನ ರೀತಿ ಅಂತಂದ್ರೆ ಲಕ್ಷ್ಮಿ ಆಕರ್ಷಣೆ. ಯಾಕೆಂದ್ರೆ ದುಡಿದ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ, ಸಾಕಷ್ಟು ಸಾಲಗಳಾಗಿರುತ್ತೆ. ಅವನ್ನೆಲ್ಲ ತೊಡೆದು ನಿಮ್ಮ ಕೈಯಲ್ಲಿ ಸಾಕಷ್ಟು ಹಣ ಬರುವ ತರ ಮಾಡುವಂತಹ ಈ ಶುಂಠಿ ಆಕಾರ ಈ ರೀತಿಯಾಗಿ ಮನೆ ಮುಂದೆ ಫ್ಲವರ್ ಪಾಟ್ ಇರ್ಬೋದು, ಕೈ ತೋಟ ಇರ್ಬೋದು, ಅಥವಾ ಮನೆ ಮುಂದೆ ಜಾಗ ಇದ್ರೆ ಇಲ್ಲಿ ಹೂಳೋದ್ರಿಂದ ನಿಮಗೆ ಸಾಕಷ್ಟು ಒಂದು ವರ್ಷದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ನೋಡಿ, ಮನೆಯಲ್ಲೇ ಶುಂಠಿ ಸಿಗುತ್ತೆ. ಮತ್ತೆ ನಿಮ್ಮ ಮನೆ ಮುಂದೆ ಫ್ಲವರ್ ಪಾಟ್ ಇಟ್ಟಿರ್ತೀರಾ, ಖರ್ಚೇ ಇಲ್ಲದಂತ ಉಚಿತ ಉಪಾಯ ಕೊಟ್ಟಿದ್ದೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ಕೂಡ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ, ಜೀವನವನ್ನೇ ಬದಲಿಸಬಲ್ಲಂತಹ ಇಂಥ ಉಪಾಯ ಕೂಡ ಮಾಡದೇ ಇರೋದು ಬೇಡ. ಇದನ್ನು ಮಾಡ್ಕೊಳ್ಳಿ, ಸಾಕಷ್ಟು ಅಭಿವೃದ್ಧಿ ಕಾಣ್ತೀರಾ. ಈ ರೀತಿಯ ವಿನೂತನ, ಹೊಸ ಹಾಗೂ ಜೀವನ ಪರಿವರ್ತನೆ ಮಾಡಬಲ್ಲಂತಹ ರೆಮಿಡಿಗಳಿಗಾಗಿ ದಯಮಾಡಿ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಬರ್ತಾ ಇರ್ತೀನಿ ಏಳು ಮೂವತ್ತಕ್ಕೆ. ತಪ್ಪದೇ ಕಾರ್ಯಕ್ರಮಗಳನ್ನ ನೋಡಿ. ಇದನ್ನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಎಲ್ಲ ಫ್ರೆಂಡ್ಸ್, ನೇಬರ್ಸ್, ರಿಲೇಟಿವ್ಸ್ ಎಲ್ರಿಗೂ ಶೇರ್ ಮಾಡಿ. ಪಾಪ ಅವರ ಜೀವನದಲ್ಲಿ ಕೂಡ ನೆಗೆಟಿವಿಟಿ ಪ್ರಾಬ್ಲಮ್ ಇರುತ್ತೆ, ಸಾಲದ ಸಮಸ್ಯೆ ಇರುತ್ತೆ, ಏನೇನೋ ಸಮಸ್ಯೆಗಳಿರುತ್ತೆ. ಅವರು ಕೂಡ ಅಕ್ಷಯ ತೃತೀಯ ದಿವಸ ಈ ಶುಂಠಿಯ ಉಪಾಯ ಮಾಡಿಕೊಳ್ಳಿ. ಅವರ ಜೀವನದಲ್ಲೂ ಕೂಡ ನಗು, ಗೆಲುವು, ಹುಮ್ಮಸ್ಸು, ಚೈತನ್ಯ, ಒಳ್ಳೆಯದು ಎಲ್ಲ ಬರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ನಿಮಗೆ, ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಶ್ರೀಮನ್ನಾರಾಯಣರು ಮಾತೆ ಮಹಾಲಕ್ಷ್ಮಿ ಸಮೇತ ಬಂದು ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮಗೆಲ್ಲ ಆಯುರಾರೋಗ್ಯ, ಸಂಪತ್ತು, ಯಶಸ್ಸು ಎಲ್ಲವನ್ನ ಕೊಡ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿರುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು ಹೇಳ್ಕೊಡ್ತೀನಿ. ಈ ಕಾರ್ಯಕ್ರಮವನ್ನು ನೋಡಿ. ದಾರಿದೀಪ ಕಾರ್ಯಕ್ರಮದಿಂದ ಸಾಕಷ್ಟು ಜನ ವೀಕ್ಷಕರು ರೆಮಿಡಿ ಮಾಡಿಕೊಂಡು ಸಾಕಷ್ಟು ಸಾಲಗಳನ್ನ ತೀರಿಸ್ಕೊಂಡಿದ್ದಾರೆ, ಹೊಸ ಮನೆ ಕೊಂಡ್ಕೊಂಡಿದ್ದಾರೆ, ವಾಹನ ಕೊಂಡ್ಕೊಂಡಿದ್ದಾರೆ, ಕೊಟ್ಟಂತ ಹಣ ಅವರಿಗೆ ವಾಪಸ್ ಬಂದಿದೆ, ಸಂತಾನ ಪ್ರಾಪ್ತಿಯಾಗಿದೆ, ಒಂದ ಎರಡ ಲಕ್ಷಾಂತರ ಕೆಲಸ ಮಾಡ್ಕೊಂಡಿದ್ದಾರೆ. ನಿಮಗೂ ಕೂಡ ಒಳ್ಳೇದಾಗ್ಲಿ, ನೀವು ಈ ರೆಮಿಡಿಯಿಂದ ಒಂದು ಬೆನಿಫಿಟ್ ಅನ್ನ ಪಡೀರಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.